Hello everyone, welcome to Shashi cooking. ಯಾರಿಗೆಲ್ಲ ಇಡ್ಲಿ ಒಂದೇ ಥರ ತಿಂದು ತಿಂದು ಬೇಜಾರಾಗೈತಿ ಮತ್ತು ರವಾ ಇಡ್ಲಿ ತಿಂದು ತಿಂದು ಅವ್ರಿಗೂ ಬೇಜಾರಾಗಿರ್ತೈತಿ, ಅದನ್ನ ಮಾಡೋಕ್ಕೂ ಬೇಜಾರಾಗಿರ್ತೈತಿ. ಒಂದು ಹೊಸ ಟೈಪ್ ಮಾಡಾಕುಂತ್ರ ಏನೋ ನಮಗೂ ಮನ್ಸಿಗೆ ಖುಷಿ ಅನ್ನಿಸ್ತಿರ್ತೈತಿ. ಹಾಗಾಗಿ ನಾನು ಇವತ್ತು ಕಂಟ್ರೋಲ್ ಅಕ್ಕಿ ತೊಗೊಂಡು, ಕಂಟ್ರೋಲ್ ಅಥವಾ ರೇಷನ್ ಅಕ್ಕಿ ತೊಗೊಂಡು ನಾನು ಇಡ್ಲಿ ಮಾಡಾತೇನೆ ನೋಡಿರಿ. ಸೇಮ್ ಬೆಂಗಳೂರೊಳಗೆ ತಟ್ಟೆ ಮಲ್ಲಿಗೆ ತಟ್ಟೆ ಇಡ್ಲಿ ಮಾಡ್ತಾರಲ್ರಿ, ಸೇಮ್ ಹಂಗೆ ಮಾಡಾತೀನಿ ನೋಡಿರಿ. ಎಷ್ಟು ಸಾಫ್ಟ್ ಆಗ್ಯಾವ ಮತ್ತು ಎಷ್ಟು ಮೆದು ಆಗ್ಯಾವ. ಮತ್ತು ಇದ್ರ ಜೊತೆ ಒಂದು ಮಸಾಲೆ ಇಡ್ಲಿ ಒಂದು ಅದೊಂದು ತೋರ್ಸಾಕುಂತೀನಿ. ಭಾರಿ ಟೇಸ್ಟ್ ಆಗ್ಯಾವ್ರಿ ಮತ್ತು ಅಷ್ಟು ಸ್ಮೂತ್ ಆಗ್ಯಾವ ಮತ್ತು ಸ್ಪಂಜಿ ಸ್ಪಂಜಿ ಆಗ್ಯಾವ್ರಿ. ಹಿಂಗೆ ಹಿಡಿದ್ರೆ ಅಷ್ಟು ಮೆತ್ತಗದಾವ ನೋಡ್ರಿ. ನೋಡ್ರಿ, ಮಡ್ಚಿದ್ರೂ ಮುರಿಯೋಂಗಿಲ್ಲ, ಅಷ್ಟು ಸೇಮ್ ಮಲ್ಲಿಗೆ ಇಡ್ಲಿ ಇರ್ತಾವಲ್ರಿ, ಸೇಮ್ ಹಂಗೆ ಆಕ್ಯಾವ. ರೇಷನ್ ನೀವು ಆ ಇಡ್ಲಿ ಅಕ್ಕಿನ ತರಬೇಕಂತೇನಿಲ್ಲ, ಯಾವುದಾದ್ರೂ ನಿಮ್ಮ ಮನೆಯೊಳಗೆ ಇದ್ದಿದ್ದಾದರೂ ನಡಿತೈತಿ ನೋಡಿರಿ. ಒಂದು ಮಸಾಲೆ ಇಡ್ಲಿ ತೋರ್ಸಾತೀನಿ ಮತ್ತು ಅವು ತಟ್ಟೆ ಇಡ್ಲಿ ತೋರ್ಸಾಕುಂತೀನಿ. ಭಾರಿ ಸ್ಮೂತ್ ಆಗ್ಯಾವ್ರಿ, ಬಾಯಾಗೂ ಅಷ್ಟು ಟೇಸ್ಟ್ ಆಗ್ಯಾವ ಮತ್ತು ತಿಂದ್ರೆ ಹಂಗೆ ಎಷ್ಟು ಇಡ್ಲಿ ತಿನ್ನಾತೇವೆ ಏನು ತಿನ್ನಾತೇವೆ ಅನಿಸ್ತೈತೆ, ಅಷ್ಟು ಸ್ಮೂತ್ ಆಗ್ಯಾವ. ಹಿಟ್ಟು ಉಬ್ಬಾಕೊಂದು ಇದು ಟಿಪ್ಸ್ ಹೇಳ್ತೇನೆ ರೀ, ಅದನ್ನು ಫಾಲೋ ಮಾಡಿಬಿಟ್ರೆ ನೀವು ಈ ಚಳಿಗಾಲದಾಗ ಸತ್ಯಕ್ಕೆ ಹಿಟ್ಟು ಪೂರಿ ಉಬ್ಬಿದಂಗೆ ಉಬ್ತೈತೆ ನೋಡಿರಿ, ಅಷ್ಟು ಉಬ್ಬಿ ಬರ್ತೈತಿ. ಈಗ ಹಿಟ್ಟು ಹೆಂಗೆ ಮಾಡೋದು ಅಂಥೇಳಿ ಒಂದು ಸತಿ ನೋಡ್ಕೊಂಬಂದು ಬರ್ರಿ. ಫಸ್ಟಿಗೆ ನಾನು 1 ಕಿಲೋ ಅಕ್ಕಿ ತೊಗೊಂಡೇನೆ ನೋಡಿರಿ, ಕಂಟ್ರೋಲ್ ಅಕ್ಕಿ ತೊಗೊಂಡೆ ನಾನು. ನಿಮ್ಮ ಮನೆಯೊಳಗೆ ಯಾವ್ದು ಇರ್ತೈತೆ ಅದು ತೊಗೋಬೋದು ನೀವು. ನೋಡಿರಿ, ನಾ ಕಂಟ್ರೋಲ್ ಅಕ್ಕಿ ಇವ, ರೇಷನ್ ಅಕ್ಕಿ ಅಂತೇವಲ್ರಿ ಅವ 1 ಕಿಲೋ ಅದಾವ್ರಿ ಇವ. ನಾ 1 ಕಿಲೋ ಇದು ಅಕ್ಕಿಲೇ ಇಡ್ಲಿ ಮಾಡಿ ತೋರ್ಸಾಂತೇನೆ ಇವತ್ತು. ಎಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ಸಾಣಿಸ್ಕೊಂಡು ಕೇರ್ಕೊಂಡು ಕೇರ್ ತೊಗೊಂಡೇನೆ ನೋಡಿರಿ ನಾನು. ಅದ್ರೊಳಗೆ ಧೂಳ ಕಸರೆಲ್ಲ ಭಾಳ ಇರ್ತೈತಿ. ಈಗ ನೋಡಿರಿ, ನಾನು ನಿಮಗೆ ಮೆಜರ್ಮೆಂಟ್ ತೋರಿಸ್ತೀನಿ ಈಗ ಎಲ್ಲದ್ರದ್ದು. ಈ ಗ್ಲಾಸ್ ತೊಗೊಂಡೇನಲ್ರಿ, ಒಂದು ಗ್ಲಾಸ್ ಹಾಕಿದ್ರೆ ಪಾವು ಕೆಜಿ ರೀ ಇದು. ಅದರಲ್ಲೇ 4 ಗ್ಲಾಸ್ ಹಾಕ್ತೇನೆ ನೋಡಿರಿ ನಾನು. ಈಗ 4 ಗ್ಲಾಸ್ ಅಕ್ಕಿ ಹಾಕಿದೆ ರೀ ನಾನು. ನಿಮ್ಮ ಮನೆಯೊಳಗೆ ಇಡ್ಲಿ ಅಕ್ಕಿ ಇದ್ರೂ ಅದನ್ನು ತೊಗೋಬೋದು ರೀ, ಮತ್ತು ಲೈನ್ಲನ್ ಅಕ್ಕಿ ಇದ್ರೆ ಅವನ್ನು ತೊಗೋಬೋದು, ಯಾವ್ದು ಇರ್ತಾವೆ ಅದು ತೊಗೋಬೋದು. ಈಗ ಮತ್ತು ಸಾಬುದಾನಿ ಹಾಕ್ತೇನೆ ನೋಡಿರಿ, ಅರ್ಧ ಗ್ಲಾಸ್ಗಿಂತ ಕಡಿಮೆ ಹಾಕ್ತೇನೆ. ನಾವು ನಾರ್ಮಲಾಗಿ ಯಾವ ಸಾಬುದಾನಿ ಕಿಚಡಿ ಅದು ಮಾಡ್ತೇವಲ್ರಿ, ಅವ ಸಾಬುದಾನಿವ ಅವನು ಅಷ್ಟು ಹಾಕೊಂಡ್ಬಿಡ್ತೇನೆ ಅದ್ರೊಳಗೆ. ನಿಮ್ಮ ಮನೆಯೊಳಗೆ ಇಡ್ಲಿ ಈ ಅಕ್ಕಿಲ ಇಡ್ಲಿ ಮಾಡಿಬಿಟ್ರೆ ಯಾವಾಗ ನೀ ಮಾಡಿ ಇದನ್ನು ಅಂಥೇಳಿ ಅಂತಾರ, ಅಷ್ಟು ರುಚಿ ಆಗ್ಯಾವ, ಬಾಯಾಗ ಅಷ್ಟು ಹಗುರನೂ ಆಗ್ಯಾವ. ಈಗ ಉದ್ದಿನಬೇಳೆ ಹಾಕೊಂಡು ನೋಡಿರಿ. ಈಗ ಅಕ್ಕಿ ಯಾವಾಗ ಮೆಜರ್ಮೆಂಟ್ಲೆ ತೊಗೊಂಡಿದ್ವಲ್ಲ ಅದರಲ್ಲೇ 1 ಗ್ಲಾಸ್ ಹಾಕ್ತೀನಿ ನೋಡಿರಿ ನಾನು. 4 ಗ್ಲಾಸ್ ಅಕ್ಕಿಗೆ 1 ಗ್ಲಾಸ್ ಉದ್ದಿನಬೇಳೆ ಹಾಕ್ರಿ ಸಾಕು. ನಾರ್ಮಲ್ ಉದ್ದಿನಬೇಳೆನ ರೀ ಇವು.
ನೋಡ್ರಿ, ಒಂದೇ ಗ್ಲಾಸ್ ಹಾಕ್ರಿ, ಹೆಚ್ಚಿಗೆನೂ ಹಾಕಬೇಡ್ರಿ, ಕಡಿಮೆನೂ ಹಾಕಬೇಡ್ರಿ. ಮೆಜರ್ಮೆಂಟ್ ಕರೆಕ್ಟ್ ಇದ್ರೆ ಸಾಫ್ಟಾಗಿ ಉಬ್ಬಿ ಬರ್ತೈತ್ರಿ ಹಿಟ್ಟು, ಮತ್ತು ಇಡ್ಲಿನೂ ಸ್ಮೂತಾಗಿ ಆಗ್ತಾವು, ಬಾಯಾಗ ಹಗರ್ನ ಹಾಕವ. ನೀವು ಕಡಿಮೆ ಜಾಸ್ತಿ ಹಾಕಿದ್ರೆ ಇಡ್ಲಿ ಚಲೋ ಆಗೋದಿಲ್ಲ ರೀ. ಈಗ ಒಂದು ಅಕ್ಕಿನ ಒಂದು 2-3 ಸತಿ ನೀರೊಳಗೆ ತೊಳ್ಕೊಂಬಂದ್ಬಿಡ್ತೇನೆ ನೋಡ್ರಿ. ಅದು ಧೂಳ ಪಳ ಇರ್ತೈತಲ್ರಿ, ಹಾಗಾಗಿ ತೊಳ್ಕೊಂಬರ್ತೀನಿ. ಒಂದೆರಡು ಸತಿ ನೀರೊಳಗೆ ಹಾಕಿ ತೊಳ್ಕೊಂಬಿಡ್ರಿ. ಈಗ ತೊಳೆದು ಬಸಿತೇನೆ ನೋಡ್ರಿ. ಉದ್ದಿನ ಬ್ಯಾಳೆನೂ ಅದೇ ಥರನ ಒಂದೆರಡು ಸತಿ ನೀರು ಹಾಕಿ ತೊಳ್ಕೊಂಬಿಡ್ರಿ. ಅಂದ್ರೆ ನಾವೀಗ ತೊಳೆದು ಬಿಟ್ವಿ ಅಂದ್ರೆ ಮತ್ತೆ ಆಮೇಲೆ ಏನು ತೊಳೆಯೋಂಗಿಲ್ಲ ರೀ. ಈಗ ತೊಳೆದು ನೀರು ಹಾಕಿ ಇಟ್ಬಿಡ್ಬೇಕು ನಾವು, ಆಮ್ಯಾಗ ತೊಳ್ಯಾಕೆ ಹೋಗ್ಬ್ಯಾಡ್ದ್ರಿ ಏನು. ಇದನ್ನು ಬಸ್ಕೊಂಡು ಇಟ್ಕೋತೇನೆ ನೋಡ್ರಿ. ಈಗ ಅಕ್ಕಿ ಮುಳುಗೋಷ್ಟು ಮತ್ತು ಉದ್ದಿನ ಬ್ಯಾಳೆ ಮುಳುಗೋಷ್ಟು ನೀರು ಹಾಕಿ ಒಂದು 6 ತಾಸು ನೆನೆಸ್ಕೋತೇನೆ ನೋಡ್ರಿ ನಾ. ಈಗ ಎರಡಕ್ಕೂ ನೀರು ಹಾಕೊಂಡೆ ರೀ, ಒಂದು 6 ತಾಸು ನೆನೆಸ್ಕೊಂಬಿಡ್ರಿ. ಈಗ ನಾನು ಇದು ಬೆಳಗ್ಗೆ ಹಾಕೇನಿ ರೀ. ಇದು ಆತು ನೋಡ್ರಿ. ಈಗ ಸಾಯಂಕಾಲ ಆತ್ರಿ. ಈಗ ರುಬ್ಕೋಣ ಟೈಮ್ ಆತೀಗ. ಈಗ ನೋಡ್ರಿ ಎಷ್ಟು ಚಲೋ ನೆನ್ದಾವ ಇವು. ಉದ್ದಿನ ಬ್ಯಾಳೆ ಎಷ್ಟು ಚಲೋ ನೆನದು ಬಂದಾವ ನೋಡ್ರಿ. ಕಂಪಲ್ಸರಿ ಒಂದು 6 ತಾಸರ ನೆನೆಸ್ಬೇಕ್ರಿ. ನೋಡ್ರಿ, ಹಿಂಗೆ ಹಿಚ್ಕಿದ್ರೆ ಅವು ಹೋಳಾಗ್ಬೇಕು ಉದ್ದಿನ ಬ್ಯಾಳೆ, ಅಷ್ಟು ನೆನೆಸ್ಬೇಕು. ಚಲೋ ಹೊತ್ನಾಗ ನೆನೆದ್ರೆ ಭಾಳ ಚಲೋ ಆಕ್ಕವ್ರಿ ಇಡ್ಲಿ. ನೋಡ್ರಿ, ಅಕ್ಕಿನೂ ಅಷ್ಟೇ ಚಲೋ ನೆನ್ದಾವ. ಸಾಬುದಾನಿ ಕೈಯಾಗ ಹಿಂಗೆ ಹಿಡಿದ್ರೆ ಎಲ್ಲ ಪೂರ ಹಿಟ್ಟಾದಂಗೆ ಆಗ್ಬೇಕ್ರಿ ಅದು. ನೋಡ್ರಿ ಎಷ್ಟು ಚಲೋ ನೆನ್ದಾವಲ್ಲ. 6 ತಾಸರ ಕಂಪಲ್ಸರಿ ನೆನೆಸ್ಕೋರಿ. ನೀವು ಬೆಳಗ್ಗೆ ಹಾಕ್ಬಿಟ್ರೆ ಸಾಯಂಕಾಲ ಮಟ್ಟ ಅಂದ್ರೆ ನೆನಿತೈತ್ರಿ ಅದು. ಈಗ ಅಕ್ಕಿ ನೀರು ಬಸ್ಕೊಂಬರೋಣ್ರಿ. ಉದ್ದಿನ ಬ್ಯಾಳೆ ನೀರು ಬಸಿಬ್ಯಾಡ್ರಿ, ಹಂಗೆ ಇಟ್ಕೊಂಡಿರ್ರಿ. ಅವು ಅಕ್ಕಿ ರುಬ್ತೇವಲ್ಲ ಅವಾಗ ಹಾಕಕ್ಕೆ ಬೇಕ್ರಿ ಅವು. ಈಗೆಲ್ಲ ಅಕ್ಕಿ ಉದ್ದಿನ ಬ್ಯಾಳೆ ಎಲ್ಲ ನೀರು ಬಸ್ಕೊಳೋದಾತು. ಈಗ ಅವಲಕ್ಕಿ ತಗೋರಿ, ಒಂದು ಅರ್ಧ ಗ್ಲಾಸ್ ಅವಲಕ್ಕಿ ತೊಗೊಂಡೇನಿ ನೋಡ್ರಿ ನಾನು. ಅವನ್ನ ಒಂದು ಕ್ಲೀನಾಗಿ ಒಂದೆರಡು ಸತಿ ತೊಳ್ಕೊಂಬರ್ತೇನೆ ರೀ. ನಿಮ್ಮ ಮನೆಯೊಳಗೆ ಯಾವ ಅವಲಕ್ಕಿ ಇರ್ತಾವಲ್ಲ ಅವನ್ನ ತೊಗೋಬೋದ್ರಿ ನೀವು. ನಾನು ದಪ್ಪನ ಅವಲಕ್ಕಿ ತೊಗೊಂಡೇನಿ. ಸ್ವಚ್ಛಗೆ ಈಗ ತೊಳ್ಕೊಂಬಿಡ್ರಿ. ತೊಳೆದು ಬಸದ್ ನೀರೆಲ್ಲ ಬಸದು ಇಟ್ಕೋರಿ.
ಈಗ ಅವಲಕ್ಕಿ ಒಂದು ಸೈಡ್ ಇಟ್ಕೋತೇನೆ ನೋಡ್ರಿ. ಫಸ್ಟಿಗೆ ಉದ್ದಿನಬ್ಯಾಳೆ ರುಬ್ಕೊಂಬಿಡೋಣ್ರಿ. ಇಷ್ಟೂ ಒಂದೇ ಸತಿ ಹಾಕೈತಿ, ಇಷ್ಟು ಒಂದೇ ಸತಿ ಹಾಕಿ ರುಬ್ತೇನೆ ನೋಡ್ರಿ ಉದ್ದಿನಬ್ಯಾಳೆ. ಅವ ಉದ್ದಿನಬ್ಯಾಳೆ ನೀರು ಬಸಿದು ಇಟ್ಕೊಂಡಿದ್ವಲ್ಲ, ಅವನ್ನ ಒಂದು ಸ್ವಲ್ಪ ಉದ್ದಿನಬ್ಯಾಳೆಗೆ ಹಾಕೊಂಡು ರುಬ್ಕೊಂಬರೋಣ್ರಿ. ಭಾಳ ನುಣ್ಣಗೆ ರುಬ್ಬೇಕ್ರಿ, ಹಿಂಗೆ ಇದು ನೀರನ್ನ ಜಾಸ್ತಿ ಹಾಕ್ಬಾರ್ದು. ಮತ್ತು ಹೆಂಗಿರ್ಬೇಕಂದ್ರೆ ಮ್ಯಾಣದ ಇದ್ದಂಗೆ ಇರ್ಬೇಕ್ರಿ ಹಿಟ್ಟು, ಅಷ್ಟು ಚಲೋ ತಂಗೆ ರುಬ್ಬೇಕ್ರಿ ಹಿಟ್ಟು. ಅಂದ್ರೆ ಇಡ್ಲಿ ಮಸ್ತ್ ಸ್ಪಂಜಿ ಆದಂಗೆ ಆಕಾವ ಮತ್ತು ಸ್ಮೂತ್ ಆಕಾವ ಮತ್ತು ಬಾಯೊಳಗೆ ಹಂಗೆ ಹಗುರ ಬರ್ತಾವ್ರಿ ಇಡ್ಲಿ. ನೋಡ್ರಿ ಹಿಟ್ಟು ಹಿಂಗೆ ಬೀಳ್ಬೇಕು ನಮಗೆ, ಲಘೂನ ಬೀಳ್ಬಾರ್ದ್ರಿ, ನೀರು ಜಾಸ್ತಿ ಹಾಕ್ಬಾರ್ದು. ನೋಡ್ರಿ ಹೆಂಗೆ ಬರತೈತಿ ಹಿಟ್ಟು, ಹಿಂಗಿರ್ಬೇಕು ನಮಗೆ ಹಿಟ್ಟು. ಅಕ್ಕಿ ಕೂಡ ಹಾಕೊಂಡು ರುಬ್ಕೋಬ್ಯಾಡ್ರಿ, ಅದು ಅಕ್ಕಿ ಕೂಡ ಹಾಕೊಂಡು ರುಬ್ಕೊಂಡ್ರೆ ಹಿಂಗೆ ಆಗೋದಿಲ್ಲ ರೀ ಉದ್ದಿನಬ್ಯಾಳೆ. ಅಕ್ಕಿ ಸಪ್ರೇಟ ಉದ್ದಿನಬ್ಯಾಳೆ ಸಪ್ರೇಟ ರುಬ್ಕೋಬೇಕ್ರಿ. ಈಗ ಇದನ್ನು ಒಂದು ಕುಕ್ಕರ್ ಯಾಕೆ ಹಾಕ್ತೇವಂದ್ರೆ ಈಗ ಥಂಡಿಗಾಲಲ್ರಿ, ಲಘು ಉಬ್ಬೋದಿಲ್ಲ ಹಿಟ್ಟು. ಹಾಗಾಗಿ ಕುಕ್ಕರ್ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳೋಣ್ರಿ. ಗ್ಯಾಸ್ ಮ್ಯಾಗ ಇಟ್ಟು ಒಂದು 5-5 ನಿಮಿಷ ಕುಕ್ಕರ್ ಒಂದು ಸ್ವಲ್ಪ ತಳ ಬಿಸಿ ಆಗೋ ಮಟ್ಟ ಅಷ್ಟು ಹಚ್ಚಿಟ್ಕೋರಿ. ನೋಡ್ರಿ ಒಂದು 5 ನಿಮಿಷ ಅಷ್ಟೇ ಕಾಸ್ಕೊಂಡೆ ನಾನು, ಬಿಸಿ ಅಷ್ಟಾಗೈತೆ ತಳ. ಈಗ ಹಿಟ್ಟನ್ನ ಅದಕ್ಕೆ ಹಾಕೊಂಡ್ಬಿಡೋಣ್ರಿ. ನೋಡ್ರಿ ಅಷ್ಟು ರಿಬ್ಬನ್ ಬಿದ್ದಂಗೆ ಬೀಳ್ತೈತಲ್ರಿ ಹಿಟ್ಟು, ಅಷ್ಟು ಚಲೋ ಆಗೈತಿ ಹಿಟ್ಟು. ಹಿಂಗೆ ಆಗ್ಬೇಕು ನೋಡ್ರಿ ನಮಗೆ ಹಿಟ್ಟು. ಈಗ ಅಕ್ಕಿ ರುಬ್ಕೊಳೋಣ್ರಿ. 1 2 3 ಸತಿ ಆಗ್ತೈತೆ ನೋಡ್ರಿ ಇದು ರುಬ್ಕೊಳೋದು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಭಾಳ ನೀರು ರುಬ್ಬ್ಯಾಡ್ರಿ. ಮತ್ತು ಅಕ್ಕಿನ ಈಗ ಉದ್ದಿನಬೇಳೆ ರುಬ್ಬಿದ್ವಲ್ರಿ, ಹಂಗೆ ರುಬ್ಬೋದಿಲ್ರಿ. ಅಕ್ಕಿನ ಒಂದು ಸ್ವಲ್ಪ ನುಚ್ಚು ನುಚ್ಚು ಇಡ್ಲಿ ರವೆ ಇರ್ತೈತಲ್ರಿ, ಅದಕ್ಕೆ ಒಂದು ಸ್ವಲ್ಪ ನುಚ್ಚು ಬಾಂಬೆ ರವೆ ಇರ್ತೈತಲ್ಲ ಅಷ್ಟು ರುಬ್ಬೇಕ್ರಿ ನಮ್ಗೆ. ನುಚ್ಚು ನುಚ್ಚು ಇರ್ಬೇಕು ಒಂದು ಸ್ವಲ್ಪ. ಜಿನಗ್ ರವೆ ಇರ್ತೈತಲ್ರಿ, ಹಂಗೆ ಇರ್ಬೇಕು ನೋಡ್ರಿ ನಮಗಿದು ಹಿಟ್ಟು. ನೋಡ್ರಿ ನಾನು ನೀರು ಜಾಸ್ತಿನ ಹಾಕೊಂಡಿಲ್ಲ, ಹೆಂಗಾಗೈತೆ ನೋಡ್ರಿ ಹಿಟ್ಟು, ಎಷ್ಟು ಚಲೋ ಬಂದೈತಿ. ಹಿಂಗೆ ಆಗ್ಬೇಕ್ರಿ ನಮ್ಗೆ ಹಿಟ್ಟು, ಅಂದ್ರೆ ಇಡ್ಲಿ ಸ್ಮೂತಾಗಿ ಬರ್ತಾವೆ, ಬಾಯಿ ಒಳಗೆ ರವೆ ರವೆ ಆಗೋದಿಲ್ಲ ರೀ. ಈಗ ಇಷ್ಟು ಲಾಸ್ಟ್ನೇ ಉಬ್ಬಿರಿ ಇದು ಅಕ್ಕಿ ರುಬ್ಬೋದು, ಅದಕ್ಕೆ ಅವಲಕ್ಕಿ ಹಾಕೋತೀನಿ ನೋಡ್ರಿ. ತೊಳೆದು ಬಸಿ ಹಾಕಿಟ್ಟಿದ್ವಲ್ಲ ಅವಲಕ್ಕಿ, ಅವನ್ನ ಹಾಕೋತೀನಿ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕೊಂಡು ರುಬ್ಕೊಂಬಿಡೋಣ್ರಿ.
ನೋಡ್ರಿ, ರುಬ್ಕೊಂಬಂದ್ವಲ್ಲ ಎಲ್ಲ. ನೋಡ್ರಿ ಎಷ್ಟು ಚಲೋ ಬಂದೈತಲ್ಲ ಹಿಟ್ಟು. ಹಿಂಗೆ ರುಬ್ಕೊಂಬರ್ರಿ ನೀವು ಎಲ್ಲ. ನಂದು ಆತು ನೋಡ್ರಿ ಹಿಟ್ಟು ಎಲ್ಲ ರುಬ್ಬೋದೀಗ. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಹಾಕೊಂಡು ನೋಡ್ರಿ ಜಾರಿಗೆ. ಈಗ ಇದಕ್ಕೆ ಚಮಚೆಲೆ ತಿರುವಂಗಿಲ್ಲ ರೀ, ನಾನು ಕೈಲೇ ತಿರುವುತೇನೆಲ್ಲ. ಚಮಚೆಲೆ ತಿರುವಿದ್ರೆ ಏನಾಕೈತ್ರಿ, ಅದು ಒಂದು ಕಡೆ ಕೂಡ್ತೈತಿ, ಒಂದು ಕಡೆ ಕೂಡೋಂಗಿಲ್ಲ. ಕೈಲಿ ಆದ್ರೆ ಎಲ್ಲ ಗೊತ್ತಾಗ್ತೈತಲ್ಲ. ಉಡಿಬೇಕ್ರಿ ಚಲೋ ತಂಗ ಅದನ್ನು ಉಡ್ಕೊಂತನ ಹಿಟ್ಟು ತಿರುವ್ಬೇಕ್ರಿ ನಾವು. ನೋಡ್ರಿ ಎಷ್ಟು ಚಲೋ ಬಂದೈತಲ್ಲ ಹಿಟ್ಟು, ಮಸ್ತ್ ಆಗೈತ್ರಿ. ಇಡ್ಲಿ ಹಂಗೆ ಹೂವು ಮಲ್ಲಿಗೆ ಹೂವು ಆದಂಗೆ ಆಗ್ತಾವೆ ನೋಡ್ರಿ, ಅಷ್ಟು ಚಲೋ ಆಗೈತಿ ಹಿಟ್ಟು. ನಾವು ಹಿಟ್ಟು ರುಬ್ತೇವಲ್ಲ ಆವಾಗ ನೋಡ್ರಿ ಎಲ್ಲ ಇರೋದು. ಹಿಟ್ಟು ಕೆಡ್ತಂದ್ರೆ ಇಡ್ಲಿ ನಮಗೆ ಒಂದೀಟು ಚಲೋ ಆಗೋದಿಲ್ಲ. ಈ ಥರ ಕೈಲೇ ಎಲ್ಲ ಕಲಸ್ಕೊಂಡು ಹಿಂಗೆ ಉಡಿದು ಇಡ್ಬೇಕ್ರಿ ನಾವು. ಬೆಳಗ್ಗೆ ಮಟ ಅಂದ್ರೆ ಉಬ್ಬಿ ಬರ್ತೈತ್ರಿ ಹಿಟ್ಟು. ಈಗ ಚಳಿಗಾಲ ಅಲ್ರಿ, ಉಬ್ಬೋದೇ ಹಿಟ್ಟು. ಹಿಂಗೆ ಕುಕ್ಕರ್ ಒಂದಿಟ್ಟು ಬಿಸಿ ಮಾಡ್ಕೊಂಡು ಹಾಕಿಡ್ರಿ ನೋಡ್ರಿ. ಬೆಳಗ್ಗೆ ಅನ್ನೋ ಮಟ ಅಂದ್ರೆ ಪುರಿ ಉಬ್ಬದಂಗೆ ಉಬ್ತೈತಿ ನಿಮ್ಮ ಹಿಟ್ಟು. ನೀವು ಹಿಟ್ಟು ಉಬ್ಬೋದು ಹೆಂಗೆ ಗೊತ್ತಾಗ್ಬೇಕಂದ್ರೆ ಒಂದು ವಾಟೆ ಇಟ್ಟೆ ನೋಡ್ರಿ ನಾನು ನಡುವೆ, ಅದು ನೋಡ್ರಿ ಅರ್ಧಕ್ಕೆ ಒಂದು ಸ್ವಲ್ಪ ಕಡಿಮೆ ಐತಿ, ಅಷ್ಟು ಗ್ಯಾಪ್ ಐತಿ ವಾಟೆಕ್ಕೆ ಹಿಟ್ಟಿಗೆ. ಬೆಳಗ್ಗೆ ಅದು ನೋಡ್ರಿ ಬೇಕಂದ್ರೆ ಅದು ವಾಟೆಕ್ಕೆ ಒಂದು ಸ್ವಲ್ಪ ಗ್ಯಾಪ್ ಇರ್ತೈತಿ. ಚಲೋ ಉಬ್ಬಿ ಬಂದಿರ್ತೈತಿ ಹಿಟ್ಟು. ನಾವು ಕೈಲೇ ಉಡುದು ಇಡ್ಬೇಕ್ರಿ ಅದನ್ನ, ಕೈಲೇ ಚಲೋ ತಂಗೆ ಕಲಸ್ಬೇಕ್ರಿ ಹಿಟ್ಟು. ಆತು ನೋಡ್ರಿ, ರಾತ್ರಿ ಇದನ್ನ ಇಷ್ಟೆಲ್ಲ ಮಾಡಿಟ್ಟೆ. ಈಗ ಬೆಳಗ್ಗೆ ಎದ್ದ ಕೂಡಲೇ ನೋಡೋಣ. ಈಗ ಬೆಳಗ್ಗೆ ಆಗೈತೆ ನೋಡ್ರಿ. ಕುಕ್ಕರ ತೆಗಿಯೋಣ ನೋಡ್ರಿ. ಆಗಳೇ ಹೆಂಗಿತ್ತಲ್ಲ ಸಂಜೆ ಮುಂದೆ ನಾವು ಹಿಟ್ಟು ಹಾಕಿ ವಾಟೆ ಇಟ್ಟಿದಾಗ ಅಷ್ಟು ಗ್ಯಾಪ್ ಇತ್ತಲ್ಲ, ಈಗ ನೋಡ್ರಿ ಉಬ್ಬೈತಿ ಎಷ್ಟು ಹಿಟ್ಟು, ಎಷ್ಟು ಚಲೋ ಉಬ್ಬೈತಿ. ಹಿಟ್ಟು ಮಾಡೋದ್ರಾಗಿರ್ತೈತಿ ರೀ ಯಾವಾಗಲೂ. ಹಿಟ್ಟು ಚಲೋ ಬಂತಂದ್ರೆ ನೀವು ಆಮೇಲೆ ಹೆಂಗೆ ಬೇಕಾದ್ರೂ ಇಡ್ಲಿ ಮಾಡಿದ್ರು ಚಲೋ ಆಕಾವ ಇಡ್ಲಿ. ಸಾಂಬಾರು ಚಟ್ನಿಕ್ಕಿಂತ ಇಡ್ಲಿ ಮೇನ್ ರೀ. ಇಡ್ಲಿ ಎಷ್ಟು ಚಲೋ ಆಗ್ತಾವಲ್ಲ ಅಷ್ಟು ಮನ್ಯಾಗಿನ ಮಂದಿ ಇಷ್ಟಪಡ್ತಾರೆ. ನೋಡ್ರಿ ಎಷ್ಟು ಚಲೋ ಉಬ್ಬಿ ಬಂದೈತಿ ಹಿಟ್ಟು.
ಮೆಜರ್ಮೆಂಟ್ ಕರೆಕ್ಟ್ ಹಾಕ್ರಿ. ಮತ್ತು ಕೈಲೇ ರಾತ್ರಿ ಉಡುದು ಕೈಲೇ ತಿರುಗಿಸಿಡ್ತಿರಲ್ಲ, ಅದನ್ನು ಕರೆಕ್ಟಾಗಿ ಮಾಡಿದ್ರೆ ನಿಮ್ಗೆ ಈ ಥರ ಬರ್ತೈತೆ ನೋಡ್ರಿ ಹಿಟ್ಟು. ನಾನಿದು 1 ಕೆಜಿ ಅಕ್ಕಿಲೇ ಇಷ್ಟು ಹಿಟ್ಟು ರೆಡಿ ಮಾಡೇನಿ ಇಟ್ಟೇನಿ. ಬೆಂಗಳೂರಿನ ಮೈಲಿಗೆ ತಟ್ಟೆ ಇಡ್ಲಿ ರೀ ಇವು, ಮತ್ತು ಮಸಾಲೆ ಇಡ್ಲಿ. ನೋಡ್ರಿ ಎಷ್ಟು ಚಲೋ ಬಂದೈತಲ್ಲ ಹಿಟ್ಟು. ನೋಡಿದ್ರೆ ನಂಗೆ ಎಷ್ಟು ಇಷ್ಟಪಡ್ತೈತೆ ಮಾಡಾಕ, ಎಷ್ಟು ಮನಸ್ಸು ಬರ್ತೈತೆ ರೀ ಇಡ್ಲಿ ಮಾಡಾಕ. ಹಿಂಗೆ ಹಿಟ್ಟು ಅದು ಉಬ್ಬಿ ಬಂದ್ರೆ, ಹಿಟ್ಟು ಚಲೋ ಆದ್ರೆ ಮನಸ್ಸು ಬರ್ತೈತೆ. ಅದೇನ್ರ ಹಿಟ್ಟು ಉಬ್ಲಿಕರ ನಮಗೂ ಮಾಡಾಕ ಮನಸ್ಸು ಬರೋದಿಲ್ಲ ರೀ ಇಡ್ಲಿ, ಮನಸ್ಸು ಬೇಜಾರಾಗ್ಬಿಡ್ತೈತಿ. ಹಾಗಾಗಿ ಫಸ್ಟಿಗೆ ನಾವೇನು ಮಾಡ್ಬೇಕು, ಹಿಟ್ಟನ್ನ ಕರೆಕ್ಟಾಗಿ ಮಾಡ್ಕೋಬೇಕ್ರಿ. ಈಗ ಅದಕ್ಕೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕೋತೇನೆ ನೋಡ್ರಿ. ಉಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಉಡ್ಕೋತೇನೆ ನೋಡ್ರಿ. ಚಲೋ ಇದ್ದಂಗೆ ಚಮಚೆಲೆ ಕಲಸ್ಕೊರಿ. ಈಗ ಅದಕ್ಕೆ ಸ್ವಲ್ಪ ಸೋಡಾ ಹಾಕೋಬೇಕಲ್ರಿ, ಹಿಂಗೆ ಸೋಡಾನ ಹಿಂಗೆ ಹಾಕೋರಿ, ಇನ್ನೂ ಸ್ವಲ್ಪ ಹಗುರ ಹಾಕೋರಿ ಇಡ್ಲಿ. ಒಂದು ಅರ್ಧ ಗ್ಲಾಸು ಇಲ್ರಿ, ಅದಕ್ಕಿಂತ ಕಡಿಮೆ ಒಂದು ಸ್ವಲ್ಪ ನೀರು ಹಾಕೋತೀನಿ. ಮತ್ತು ಅಷ್ಟೇ ಎಣ್ಣೆ ಹಾಕೋತೀನಿ ರೀ, ಎರಡೂ ಸಮ ಸಮ ಹಾಕೋತೀನಿ. ಒಂದು 4 ಸ್ಪೂನ್ ಅಂತ ತಿಳ್ಕೊರಿ ನೀರು, 4 ಸ್ಪೂನ್ ಎಣ್ಣೆ ಅಂತ ತಿಳ್ಕೊರಿ. ಒಂದು ಅರ್ಧಕ್ಕಿಂತ ಕಡಿಮೆ ಸೋಡಾ ಹಾಕೋತೇನೆ ನೋಡ್ರಿ. ಅದನ್ನು ಈಗ ಇದಕ್ಕೆ ಹಾಕೊಂಬಿಡೋಣ್ರಿ. ಬಿಸಿ ಬಿಸಿ ಇದ್ದಾಗ ಹಾಕೊಂಬಿಡ್ರಿ ಕಲಸ್ಕೊಂಡು. ಇಡ್ಲಿ ಹಗುರ ಆಗ್ತಾವ್ರಿ ಬಾಯಿ ಒಳಗೆ. ನೋಡ್ರಿ ಎಷ್ಟು ಚಲೋ ಉಬ್ಬಿ ಬಂದೈತಿ. ನೀವು ಒಮ್ಮೆ ಹಿಂಗೆ ಮಾಡ್ಕೊರಿ, ಚಲೋ ಆಗ್ತೈತಿ. ಈಗ ಸಪ್ರೇಟ್ ಒಂದು ಬುಟ್ಟಿ ಒಳಗೆ ಹಿಟ್ಟು ತಕ್ಕೋತೇನೆ ನೋಡ್ರಿ, ಒಂದು 4 ಸ್ಪೂನ್ 4 ಚಮಚದಷ್ಟು. ಅದನ್ನು ಮಸಾಲೆ ಇಡ್ಲಿ ಮಾಡಕ್ಕೆ ಬೇಕಲ್ರಿ, ಅದಕ್ಕೆ ತಕ್ಕೊತೀನಿ. ಈಗ ಒಂದು ಡಬ್ರಿಗೆ ಎಲ್ಲ ಹಿಟ್ಟು ಹಾಕ್ಕೊಂಡು ಬಿಟ್ಟೆ ರೀ. ಕುಕ್ಕರ್ ಬೇಕಾಕೈತೆ ನಮಗೆ. ಈಗ ಕುಕ್ಕರ್ ಒಳಗೆ ನೀರು ಕುದಿಯಾಕಿಟ್ಟು ಅದ್ರೊಳಗೆ ಒಂದು ಸ್ಟ್ಯಾಂಡ್ ಇಟ್ಟೇನಿ ರೀ. ಅದ್ರೊಳಗೆ ಮಸಾಲೆ ಇಡ್ಲಿ ಮಾಡಾಕಿಡ್ತೀನಿ. ಈಗ ನೀರು ಕುದಿಯಾಕುಂತೈತೆ ನೋಡ್ರಿ. ಅದ್ರೊಳಗೆ ಒಂದು ಸ್ವಲ್ಪ ಮುಚ್ಚಿಟ್ಬಿಡೋಣ, ಇನ್ನೂ ಸ್ವಲ್ಪ ಕುದೀಲಿ ಅದ. ಈಗ ಒಂದು ಕುಕ್ಕರ್ ಡಬ್ಬಿ ತೊಗೊಂಡೇನಲ್ರಿ, ಅದಕ್ಕೆ ಫಸ್ಟಿಗೆ ಎಣ್ಣೆ ಹಚ್ಕೊಂಡ್ಬಿಡ್ತೇನೆ ರೀ ತಳಗ. ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಚ್ಕೋರಿ ಕೆಳಗೆ, ಸೈಡ್ಗೂ ಹಚ್ಕೊಂಬಿಡ್ರಿ ಹಂಗೆ. ಅಂದ್ರೆ ಅದನ್ನ ದಪ್ಪ ಭಾಳ ಹಾಕ್ತೇವಲ್ರಿ ನಾವು, ಜಲ್ದಿ ಅದು ಡಬ್ಬಿ ಬಿಟ್ಟು ಬರ್ತೈತಿ ಇಡ್ಲಿ. ಈಗ ಈ ಬೌಲ್ ತೊಗೊಂಡೇನಲ್ರಿ, ಇದ್ರಲ್ಲೇ ಎರಡು ಬೌಲ್ ಹಾಕ್ತೇನೆ ನೋಡ್ರಿ ನಾನು ತಳಗೆ ಫಸ್ಟ್ ಹಿಟ್ಟು.
ಇನ್ನೊಂದು ಬೌಲ್ ಹಾಕೊಂಬಿಡ್ರಿ. ಅಂದ್ರೆ ಹಿಟ್ಟು ಉಬ್ತೈತಲ್ರಿ, 2 ಬೌಲ್ ಸಾಕು ನಮಗೆ. ಅದನ್ನು ಪೂರಾ ರೌಂಡಾಗಿ ಮಾಡ್ಕೊಂಬಿಡ್ರಿ. ಈಗ ನೀರು ನೋಡ್ರಿ ಇಷ್ಟು ಕುದಿಯಾತೈತಿ. ಈಗ ನಾವು ಕುಕ್ಕರ್ ಡಬ್ಬಿ ಇಟ್ಟು ಒಂದು 5 ನಿಮಿಷ ಬೇಯಿಸ್ಕೊಂಡ್ರಿ ಅದನ್ನ. ಲಿಡ್ ಕ್ಲೋಸ್ ಮಾಡ್ಕೋರಿ ಕುಕ್ಕರ್ದು. ಕ್ಲೋಸ್ ಮಾಡಿ ಇಟ್ಟಿವಲ್ರಿ. ಈಗ ಅದನ್ನು ಸೀಟಿ ಹಾಕಬಾರ್ದು ನೋಡ್ರಿ. ಸೀಟಿ ಹಾಕಿದ್ರೆ ಅದು ಮತ್ತು ಸೀಟಿ ಹೊಡೆದ್ರೆ ಅದು ನೀರೆಲ್ಲ ಇದನ್ನು ನೀರು ಇಡ್ಲಿ ಇದ್ರೊಳಗೆ ಬೀಳ್ತೈತಿ. ಈಗ ನಾವು ಬೌಲ್ನಾಗ ಹಿಟ್ಟು ತೆಗೆದಿಟ್ಕೊಂಡಿದ್ವಲ್ಲ, ಅದಕ್ಕೆ ಮಸಾಲೆ ಇಡ್ಲಿಗೆ ಮಸಾಲೆ ಮಾಡ್ಕೊಂಡ್ರಿ. ಫಸ್ಟಿಗೆ ಮೆಣ್ಸಿನ್ಕಾಯಿ ಹಾಕೊಂಡೇನಿ ನೋಡ್ರಿ ನಾ, ಹಸಿ ಮೆಣ್ಸಿನ್ಕಾಯಿ. ಆಮೇಲೆ ಒಂದಿಷ್ಟು ಕೊತ್ತಂಬರಿ ಹಾಕೊಂಡೇನಿ. ಆಮೇಲೆ ಒಂದು ಕಡ್ಡಿಯಷ್ಟು ಕರಿಬೇವು ಹಾಕೊಂಡೇನಿ. ಒಂದು ಅರ್ಧ ಇಂಚಷ್ಟು ಅಲ್ಲ ಹಾಕೋರಿ. ಆಮೇಲೆ ಒಂದು ಗಡ್ಡಿ ಬೆಳ್ಳುಳ್ಳಿ ಹಾಕೋರಿ. ಒಂದು ಸ್ಪೂನ್ ಜೀರಿಗೆ ಹಾಕೋರಿ. ಈಗ ಇದಿಷ್ಟು ಮಸಾಲೆ ನೋಡ್ರಿ. ಆಮೇಲೆ ಅದು ಮೆಣ್ಸಿನ್ಕಾಯ್ದು ಮಸಾಲೆ ಮಂದಗಾಗಬೇಕಲ್ರಿ, ಹಾಗಾಗಿ ಒಂದೆರಡು ಸ್ಪೂನು ಶೇಂಗಾ ಹಾಕೋತೇನೆ ರೀ. ಇದು ಮತ್ತು ಐಸ್ ಯಾಕೆ ಹಾಕ್ತೇವಂದ್ರೆ ಅದು ಕಲರ್ ಚಲೋ ಬರ್ತೈತಿ ಅಂತೇಳಿ ಐಸ್ ಕ್ಯೂಬ್ ಹಾಕೇನಿ ನೋಡ್ರಿ ಒಂದು ಮೂರು. ಈಗ ನೋಡ್ರಿ ಆತು, ಇದು ಮಸಾಲೆ ರೆಡಿ ಆತು. ಎಷ್ಟು ಚಲೋ ಐತಿ. ಐಸ್ ಕ್ಯೂಬ್ ಹಾಕಿದ್ರೆ ಕಲರ್ ಚಲೋ ಬರ್ತೈತಿ. ಆ ಮಸಾಲೆನ ಇಷ್ಟು ಅದಕ್ಕೆ ಹಾಕೊಂಡು ಅದನ್ನು ಒಂದು ಸ್ವಲ್ಪ ಒಂದು ಸ್ಪೂನ್ ಚಮಚೆ ತೊಗೊಂಡು ಅದನ್ನೆಲ್ಲ ಕಲಸ್ಕೊಂಬಿಡ್ರಿ ಚಲೋ ತಂಗ. ಮಸಾಲೆ ಹಿಟ್ಟೆಲ್ಲ ಕೂಡ್ಕೋಬೇಕು ನೋಡ್ರಿ. ಈಗ ಇದೊಂದು ಸ್ವಲ್ಪ ಒಂದು 5 ನಿಮಿಷ ಅದು ನೆನೆಸೊಳಗೆ ಈಗ ತಟ್ಟೆ ಇಡ್ಲಿ ಹಾಕೊಂಬಿಡೋಣ್ರಿ. ಈಗ ಎಲ್ಲ ತಟ್ಟೆಗೂ ಎಣ್ಣೆ ಹಚ್ಕೋತೇನೆ ನೋಡ್ರಿ. ಎಲ್ಲಾಗೂ. ಮತ್ತು ಇಡ್ಲಿ ನೋಡ್ರಿ, ಬೆಂಗಳೂರೊಳಗೆ ಮಲ್ಲಿಗೆ ಇಡ್ಲಿ ಮಾಡ್ತಾರಲ್ಲ, ಸೇಮ್ ಹಂಗಾಗ್ಯಾವ. ಎಷ್ಟು ರುಚಿ ಆಗ್ಯಾವ ಬಾಯಾಗ, ಅಷ್ಟು ಹಗುರನು ಆಗ್ಯಾವ ರೀ ಬಾಯೊಳಗೆ. ಒಮ್ಮೆ ನೀವು ಮಾಡ್ಕೊಂಡು ತಿಂದ್ರಿ ಅಂದ್ರೆ ಇನ್ನೊಮ್ಮೆ ರವಾ ಇಡ್ಲಿನ ಮಾಡೋಂಗಿಲ್ಲ ನೀವು. ಈಗ ತಟ್ಟೆಗೆ ಎರಡೆರಡು ಚಮಚ ಹಿಟ್ಟು ಹಾಕೊಂಡ್ರೆ ಸಾಕ್ರಿ ನಮಗೆ. ಜಾಸ್ತಿ ಹಾಕೊಂಡ್ರೆ ಮತ್ತು ಇಡ್ಲಿ ದಪ್ಪ ಆಗ್ತಾವಲ್ಲ, ತಿನ್ನಾಕ ಇಷ್ಟ ಆಗೋದಿಲ್ಲ, ಮತ್ತು ಆರಿದ ಮ್ಯಾಗೂ ಚಲೋ ಆಗೋದಿಲ್ಲ ರೀ. ಹಾಗಾಗಿ ಸಾಕು ನಮ್ಗೆ ಎರಡು ಹಿಟ್ಟು ಉಬ್ಬೈತಲ್ರಿ, ಭಾಳ ದಪ್ಪ ಆಕ್ಕವವು. ಈಗ ರೆಡಿ ಆತು ನೋಡ್ರಿ. ಇಡ್ಲಿ ಹಾಕಿ ಎಲ್ಲ ರೆಡಿ ಮಾಡಿಟ್ಟೆ. ಇದನ್ನು ಸ್ಟ್ಯಾಂಡನ್ನ ಹೋಗಿ ಇಡ್ಲಿ ಪಾತ್ರೆದಾಗ ಇಟ್ಬಿಡೋದ್ರಿ. ಒಂದು 15 ನಿಮಿಷ ಬೇಯಿಸ್ಕೋರಿ ಸಾಕು. ಈಗ ಆಗಳೇ ಕುಕ್ಕರ್ನೊಳಗೆ ಇಡ್ಲಿ ಹಾಕಿ ಇಟ್ಟಿದ್ವಿ ಅಲ್ರಿ, 2 ಬೌಲ್ ಅಷ್ಟು ಕುಕ್ಕರ್ ಡಬ್ಬ್ಯಾಗ. ಈಗ ಅದನ್ನು ತೆಗಿತೇನೆ ನೋಡ್ರಿ, ಬೆಂದಾವವು. ಈಗ ನೋಡ್ರಿ, ಒಂದು ಚಾಕು ಹೆಲ್ಪಿಂದ ನೀವು ನೋಡ್ಕೋಬೋದ ಬೆಂದಿರ್ತಾವ. ಈ ನೀರು ಖಾಲಿ ಆಗಿದ್ರೆ ನೋಡ್ಕೊಂಡು ಹಾಕೋಬೋದು ನೀವು. ಈಗ ಅದು ಮಸಾಲೆ ಹಿಟ್ಟು ರೆಡಿ ಮಾಡಿಟ್ಟಿದ್ವಲ್ಲ, ಆ ಮಸಾಲೆ ಹಿಟ್ಟು ಒಂದೆರಡು ಬೌಲ್ ಹಾಕೋತೇನೆ ನೋಡ್ರಿ. ಅದ ಇಡ್ಲಿ ಬೆಂದಿರ್ತೈತಲ್ಲ, ಅದ್ರ ಮೇಲೆ ಹಾಕೋಬೇಕ್ರಿ ಅದನ್ನು.
ಈಗ ಇದನ್ನೊಂದು 5 ನಿಮಿಷ ಬೇಯಿಸ್ಕೋಬೇಕ್ರಿ. ಅದನ್ನೆಲ್ಲ ಪೂರ ಒಂದು ಸ್ವಲ್ಪ ಹಂಗೆ ಅಲ್ಲಾಡ್ಸ್ದಂಗೆ ಮಾಡಿದ್ರೆ ಪೂರ ರೌಂಡ್ ಆಗ್ತೈತ್ರಿ ಅದು. ಈಗ ಇನ್ನೊಂದು 5 ನಿಮಿಷ ಇದನ್ನು ಬೇಯಿಸ್ಕೊಳೋಣ್ರಿ. ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡ್ರಿ. ನೋಡ್ರಿ, 5 ನಿಮಿಷ ರೆಡಿ ಆತಿದೀಗ. ಇದು ಬೆಂದಿರ್ತೈತಿ. ಒಂದು ಆಗಳ ಚಾಕುವಿಂದ ಹೆಂಗೆ ಹಾಕಿ ನೋಡಿದ್ರಲ್ಲ ಹಂಗೆ ಹಾಕಿ ನೋಡ್ರಿ ಇದನ್ನು. ನೋಡ್ರಿ, ಬೆಂದೈತಿ ಇದು ಇಡ್ಲಿ. ಈಗ ಮತ್ತೇನು ಮಾಡೋಣ ಅಂದ್ರೆ, ಈಗ ಬಿಳೇದ ಹಿಟ್ಟು ಐತಲ್ರಿ ಇಡ್ಲಿ ಹಿಟ್ಟು, ಅದನ್ನ 2 ಬೌಲ್ ಹಾಕೊಂಡ್ರಿ ಮತ್ತೆ ಇದ್ರ ಮೇಲೆ. ನೀವೊಂದು ಸ್ವಲ್ಪ ಹಾಕೋದಷ್ಟ ಸಾಕ್ರಿ, ತಾನ ಬೆಂದು ಬಿಡ್ತೈತೆ ಅದನ್ನ. ನಾವೇನು ಕೆಲಸನ ಜಾಸ್ತಿ ಇಲ್ಲ. ಅಂದ್ರೆ ಹೀಗೆಲ್ಲ ಮಾಡಿಕೊಟ್ರೆ ಮಕ್ಕಳು ಇಷ್ಟಪಡ್ತಾರೆ, ಇನ್ನೊಂದೆರಡು ಹೆಚ್ಚಿಗೆ ತಿಂತಾರೆ. ಮತ್ತು ಸ್ಕೂಲ್ ಡಬ್ಬಿ ಕಟ್ಟಾಕು ಚಲೋ ಅನ್ನಿಸ್ತಾವೆ ಇವು. ಚೌಕ್ ಚೌಕರ ದಪ್ಪ ದಪ್ಪ ಇರ್ತಾವಲ್ಲ, ಕಲರ್ಫುಲ್ಲಾಗಿ ಕಾಣಿಸ್ತಾವೆ. ಮಕ್ಕಳು ಇನ್ನೂ ಒಂದು ತಿನ್ನೋ ಬದಲು 2 ತಿಂತಾವೆ. ಇದಕ್ಕೆ ಚಟ್ನಿ ಸತ್ಯಕ್ಕೆ ಬೇಡ ನಿಮ್ಗೆ, ಅಷ್ಟು ಟೇಸ್ಟ್ ಆಗಿರ್ತಾವೆ ಇವು. ಈಗ ಇದನ್ನೂ ಒಂದು 5 ನಿಮಿಷ ಬೇಯಿಸ್ಕೊಂಬಿಡೋಣ್ರಿ. ಈಗ ಆಗಲೇ ತಟ್ಟೆ ಇಡ್ಲಿ ಹಾಕಿಟ್ಟಿದ್ನೆಲ್ಲ, ಅದು ರೆಡಿ ಆಗೈತೆ ನೋಡ್ರಿ. ಜಾಸ್ತಿ ಟೈಮ ಹಿಡಿಯೋಂಗಿಲ್ರಿ ನಮ್ಗೆ ಇಡ್ಲಿ ಮಾಡಾಕ ಕುಂತ್ರ. ಮತ್ತು ಇನ್ನೇನು ಇಡ್ಲಿ ಹಿಟ್ಟು ಉಬ್ಬಿ ಬಂದ್ರಂಕ್ರಿ ಟೈಮ್ ಭಾಳ ಬೇಡ ಬೇಡ್ರಿ ಇಡ್ಲಿ ಬೇಯ್ಸಾಕ. 5 ನಿಮಿಷ ಇಲ್ಲಾಂದ್ರೆ 10 ನಿಮಿಷ ಅಷ್ಟೇ ಸಾಕ್ರಿ. ಈಗ ತಟ್ಟೆ ಇಡ್ಲಿ ನೋಡ್ರಿ, ಎಲ್ಲ ಎಷ್ಟು ಚಂದ ಬೆಂದು ಬಂದಾವ. ಹೂವು ಅಳ್ಳದಂಗೆ ಅಳ್ಯಾವ್ರಿ ಇಡ್ಲಿ, ಎಷ್ಟು ತುಂಬ ತುಂಬ್ಯಾವ ಇಡ್ಲಿ ಪ್ಲೇಟ್ಗಳು. ನಾವು 2 ಸ್ಪೂನ್ ಹಾಕಿದ್ವಲ್ಲ ಅಂದರೂ ನೋಡ್ರಿ ಎಷ್ಟು ಚಲೋ ಉಬ್ಬಿ ಬಂದಾವ, ಎಷ್ಟು ಸ್ಮೂತ್ ಆಗ್ಯಾವ್ರಿ. ನೀವು ಈಗ ನೋಡ್ರಿ ತೆಗಿ ತೋರಿಸ್ತೇನೆ ನಿಮ್ಗೆ ಹೆಂಗಾಗ್ಯಾವ ಅಂಥೇಳಿ. ನೋಡ್ರಿ, ಇವು ಅಕ್ಕಿ ಅನ್ನಿಸ್ತಾವನ್ರಿ ಇಡ್ಲಿ ನಿಮ್ಗೆ, ಅಷ್ಟು ಚಲೋ ಆಗ್ಯಾವ. ಹಿಟ್ಟು ರುಬ್ಬೋದ್ರೊಳಗೆ ಮತ್ತು ಅದನ್ನು ರಾತ್ರಿ ಕಲಸೋದ್ರೊಳಗೆ ಇರ್ತೈತೆ ನೋಡ್ರಿ. ಎಷ್ಟು ಉಡುದು ಎಷ್ಟು ಕಲಿಸ್ತೀರಿ ಕೈಲೇ ಅಷ್ಟು ಚಲೋ ಆಕಾವ್ರಿ ಇಡ್ಲಿ. ನೋಡ್ರಿ ಎಷ್ಟು ಸ್ಮೂತ್ ಆಗ್ಯಾವ, ಎಷ್ಟು ಸ್ಪಂಜಿ ಸ್ಪಂಜಿ ಆಗ್ಯಾವ ಇಡ್ಲಿಗಳು. ಕೈಯಾಗ ಹಿಡಿದ್ರೆ ಹಂಗೆ ಎಷ್ಟು ಇದನ್ನ ಆಗ್ತಾವೆ ನೋಡ್ರಿ, ಎಷ್ಟು ಹಗುರದಾವಲ್ಲ ಇಡ್ಲಿ. ನೀವು ಒಮ್ಮೆ ಮಾಡ್ಕೊಂಡು ತಿನ್ನಿರಿ, ಮತ್ತು ಎಲ್ಲರೂ ಖುಷಿ ಪಡ್ತಾರೆ ಹಿಂಗೆ ಮಾಡಿಕೊಟ್ರೆ. ನಮಗೂ ಒಂದೇ ಥರ ಇಡ್ಲಿ ಮಾಡಿ ಮಾಡಿ ಬೇಜಾರು ಬಂದಿರ್ತೈತೆ ರೀ, ಹೆಂಗೆ ಮಾಡೋದು ಹಂಗೆ ಅದೇ ಥರ ಇಡ್ಲಿ ಮತ್ತು ತಿನ್ನೋಕ್ಕೂ ಇಷ್ಟ ಆಗೋದಿಲ್ಲ, ನಮಗೆ ಮಾಡೋರ್ಗೂ ಸಂತೋಷ ಆಗೋದಿಲ್ಲ. ನಾವು ಹಿಂಗೆ ಏನರ ಡಿಫ್ರೆಂಟ್ ಮಾಡಕ್ಕೆ ಕುಂತ್ರೆ ಭಾಳ ಇಂಟ್ರೆಸ್ಟ್ ಕೊಟ್ಟು ಮಾಡ್ತೀವಿ. ನೋಡಿರಿ ಎಷ್ಟು ಚಲೋ ಮುರಿದು ತೋರಿಸಿದೆ, ಎಷ್ಟು ಮೆತ್ತಗಾಗ್ಯಾವು. ಮತ್ತು ಹಿಂಗೆ ಹತ್ತಿಗಿದ್ರೆ ನೋಡ್ರಿ ಹೆಂಗೆ ಎಷ್ಟು ಸ್ಪಂಜ್ ಹಿಡ್ದಂಗೆ ಆಕ್ಕಾವ, ಅಷ್ಟು ಹಗುರಾಗ್ಯಾವ ಇಡ್ಲಿ. ಇವು ಅಕ್ಕಿ ಇಡ್ಲಿ ಅನ್ಸೋದೇ ಇಲ್ಲ. ಮತ್ತು ರವಾ ಇಡ್ಲಿ ಸತ್ಯಕ್ಕೆ ಇಷ್ಟು ಚಲೋ ಆಗೋದಿಲ್ಲ, ಅಷ್ಟು ಚಲೋ ಆಗ್ಯಾವ. ನೀವು ಒಮ್ಮೆ ಮಾಡ್ಕೊಂಡು ತಿನ್ನಿರಿ. ಕುಕ್ಕರ್ ತೆಗೆದೆ ನೋಡ್ರಿ, ಆಗಲೇ ಮಸಾಲೆ ಇಡ್ಲಿ ಹಾಕಿಟ್ಟಿದ್ನೆಲ್ಲ, ಈ ಕುಕ್ಕರ್ ತೆಗೆದೆ ಎಷ್ಟು ಅದು ಎಲ್ಲ ಇಡ್ಲಿ ಬೆಂದಾವ ನೋಡ್ರಿ.
ಮಕ್ಕಳಿಗೆ ಡಬ್ಬಿ ಕಟ್ಟಾಕ ಇವು ಇಷ್ಟಿಷ್ಟ ಸಣ್ಣ ಸಣ್ಣವು ಚಲೋ ಆಗ್ತಾವ್ರಿ. ಇದು ಬೆಂದೈತಿ, ಈಗ ತಕ್ಕೊಂಬಿಡ್ತೇನೆ ನೋಡ್ರಿ. ಒಂದು 10 ನಿಮಿಷ 15 ನಿಮಿಷ ಇದನ್ನು ಆರಾಕ್ ಬಿಟ್ಬಿಡ್ಬೇಕ್ರಿ. ಇಡ್ಲಿ ತೆಗೆದು ಅವಾಗಿಂದ ಅವಾಗ ತೆಗೆದು ಕೂಡ ಮಾಡಬಾರ್ದ್ರಿ. ಅಂದ್ರೆ ಪೂರ ಆರ್ತಂದ್ರೆ ಅದು ದಂಡಿ ಎಲ್ಲ ತಾನ ಬಿಟ್ಕೊಂಡ್ಬಿಡ್ತೈತ್ರಿ ಇಡ್ಲಿ. ನಾವು ಅವಾಗ ಈಸಿಯಾಗಿ ತೆಗಿಬೋದ್ರಿ. ನೋಡ್ರಿ ದಂಡಿ ಎಲ್ಲ ತಾನ ಹೆಂಗೆ ಬಿಟ್ಕೊಂಡೈತೆ ಅದು ಇಡ್ಲಿ, ಪೂರ ತಣ್ಣಗಾಗೈತ್ರಿ ಅದೀಗ. ನಾವು ಬಿಸಿ ಬಿಸಿ ಅದ ತೆಗ್ಯಾಕೆ ಹೋದ್ರೆ ತಳಗಿಂದ ಬರುದಿಲ್ರಿ, ಮ್ಯಾಲಿಂದ ಅಷ್ಟೇ ಬರ್ತೈತಿ. ನೋಡ್ರಿ ಈ ಥರ ಚೌಕಾಗಿ ನಿಮ್ಗೆ ಯಾವ ಶೇಪ್ ಬೇಕಾ, ಎಷ್ಟು ದೊಡ್ಡದು ಬೇಕಾ ಸಣ್ಣದು ಬೇಕಾ ನೋಡ್ಕೊಂಡು ನೀವು ಕಟ್ ಮಾಡ್ಕೊರಿ. ಎಷ್ಟು ಚಲೋ ಆಗ್ಯಾವ್ರಿ ಇಡ್ಲಿ, ನೀವು ಒಮ್ಮೆ ಮಾಡ್ಕೊಂಡು ತಿನ್ನಿರಿ. ಇವ ಮಸಾಲೆ ಇಡ್ಲಿ ಅಂಕ್ರಿ ನಮ್ಮ ಮಕ್ಳು ಭಾಳ ಇಷ್ಟಪಟ್ಟು ತಿಂದ್ರೆ ಇನ್ನೊಮ್ಮೆ ಮಾಡಿ ಇನ್ನೊಮ್ಮೆ ಮಾಡಂತಾರ, ಅಷ್ಟು ಚಲೋ ಆಗಿದ್ವು. ಮಕ್ಳು ಡಬ್ಬಿ ಅದು ಕಟ್ಕೊಂಡು ಹೋಗ್ತಾರಲ್ಲ ಟಿಫನ್ ಬಾಕ್ಸ್, ಅವಾಗ ಅಲ್ಲಿ ಮಕ್ಕಳೆಲ್ಲ ನೋಡ್ತಾರ ಏನಿದು ಏನಂತಂತೆ, ಅವ್ರಿಗೂ ಖುಷಿ ಆಕೈತಿ ನಮ್ಮಿ ಹಿಂಗೆ ಮಾಡ್ಯಾಳ ಅಂಥೇಳಿ. ನೋಡ್ರಿ ತೆಗೆದು ತೋರಿಸ್ತೇನೆ, ಒಂದು ಸ್ವಲ್ಪ ಅಂಟ್ಕೊಂಡಿಲ್ಲ, ಎಲ್ಲ ಪೂರ ತಳಗ ಮಟಾನು ಎಲ್ಲ ಬೆಂದು ಬಂದೈತದ. ನೋಡ್ರಿ ಎಷ್ಟು ಚಲೋ ಆಗೈತಲ್ಲ, ಸ್ಪಂಜ್ ಹಿಡ್ದಂಗೆ ಆಗ್ತೈತ್ರಿ, ಅಷ್ಟು ಹಗುರ ಐತಿ, ಮೆತ್ತಗೂ ಆಗೈತಿ. ಎಲ್ಲ ಮೆಜರ್ಮೆಂಟ್ ಮತ್ತು ಸೋಡಾ ಉಪ್ಪು ಮತ್ತು ಏನೇನು ಹಾಕ್ತಿರಲ್ಲ ಇಡ್ಲಿಗೆಲ್ಲ ಕರೆಕ್ಟ್ ಇರ್ಬೇಕು. ಮತ್ತು ರಾತ್ರಿ ಹಿಟ್ಟು ಕಲ್ಸೋಬೇಕಾರೆ ನೀವು ಕೈಲೇ ಕಲಿಸ್ತಿರಲ್ಲ, ಪೂರ ಹಿಟ್ಟು ಅಕ್ಕಿ ಎಲ್ಲ ಪೂರ ಕೂಡ್ಬೇಕ್ರಿ. ಅದು ಹಂಗೆ ಚಲೋ ಹೊತ್ತಂಗೆ ಕೈಲೇ ಕಲಿಸ್ಬೇಕ್ರಿ. ನೀವು ಚಮಚೆಲೆ ಕಲ್ಸಾಕೆ ಹೋದ್ರೆ ಒಂದು ಕಡೆ ಕಲಿಸ್ತೈತಿ, ಒಂದು ಕಡೆ ಕಲ್ಸೋಂಗಿಲ್ಲ. ಮತ್ತೊಂದು ಸ್ವಲ್ಪ ಉಡಿಬೇಕ್ರಿ ಹಿಟ್ಟು ಅದನ್ನು, ಅಂದ್ರನ ಎಲ್ಲದು ವಡಿ ಹಿಟ್ಟು ಉಡ್ದಂಗೆ ಹೆಂಗೆ ಕುಡಿತೀವಲ್ಲ ಹೆಂಗೆ ಉಡಿದ್ರೆ ಹಿಟ್ಟು ಉಬ್ಬಿ ಬರ್ತೈತೆ ರೀ ಚಲೋ ತಂಗ, ಮತ್ತು ಹಗುರ ಆಗ್ತೈತಿ ಹಿಟ್ಟು. ನೋಡ್ರಿ ಇಷ್ಟು ಮೆತ್ತಗಾಗ್ಯಾವ, ಇಷ್ಟು ಚಲೋ ಆಗ್ಯಾವ. ಇದಕ್ಕೆ ಒಗ್ಗರಣೆ ಹಾಕ್ಬಿಡೋಣ್ರಿ ಈಗ ಒಂದು ಸ್ವಲ್ಪ. ಫಸ್ಟಿಗೆ ಒಂದು ಬಾಳ್ಗೆ ಇಟ್ಕೊಂಡೇನಿ ನೋಡ್ರಿ ಸಣ್ಣದ, ಅದಕ್ಕೆ ಒಂದು 2 ಸ್ಪೂನ ಎಣ್ಣೆ ಹಾಕೊಂಬಿಡ್ರಿ. ಆಮೇಲೆ ಒಂದು ಸ್ವಲ್ಪ ಸಾಸಿವೆ ಹಾಕೋತೀನಿ, ಒಂದು ಸ್ವಲ್ಪ ಜೀರಿಗೆ ಹಾಕೋರಿ, ಒಂದೊಂದು ಸ್ಪೂನ್ ಹಾಕೋರಿ. ಆಮೇಲೆ ಕರಿಬೇವು ಹಾಕೋರಿ, 1-2 ಕಡ್ಡಿ ಅಷ್ಟು ಸಣ್ಣಗೆ ಮುರ್ಕೊಂಡು ಹಾಕೋರಿ. 2 ಸ್ಪೂನ ಎಳ್ಳು ಹಾಕ್ತೇನೆ ನೋಡ್ರಿ. ನಿಮ್ಗೆ ಎಷ್ಟು ಇಡ್ಲಿ ಅದಾವಲ್ಲ ಅಷ್ಟು ಹಾಕೋಬೋದು ನೀವು. ಈಗ ಇಡ್ಲಿ ಮಾಡಿ ಕಟ್ ಮಾಡಿ ಇಟ್ಟೇವಲ್ಲ ಅದ್ರ ತುಂಬ ಹಾಕ್ತೇನೆ ರೀ. ಒಗ್ಗರಣೆ ಹಾಕಿದ್ರೆ ಚಂದ ಕಾಣಿಸ್ತಾವ ಮತ್ತು ಕಲರ್ಫುಲ್ ಆಗ್ತೈತಿ, ಟೇಸ್ಟ್ ಬರ್ತಾವೆ. ಈಗ ಅದನ್ನು ಒಂದು ಸ್ವಲ್ಪ ಗಳ್ಳಾಡ್ಸ್ಬಿಡ್ರಿ, ಎಲ್ಲ ಇಡ್ಲಿ ತುಂಬಾನು ಆಗ್ಬಿಡ್ತೈತೆ ಅದು. ಎಷ್ಟು ಚಲೋ ಆಗ್ಯಾವ, ನೀವು ಒಮ್ಮೆ ಮಾಡ್ಕೊಂಡು ತಿನ್ನಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. video ಹೆಂಗಾಗೈತೆ ಅಂಥೇಳಿ ಲೈಕ್ ಕಮೆಂಟ್ ಮಾಡಿ ಹೇಳ್ರಿ. ಈಗ ಹೊಸ್ದಾಗಿ video ಮಾಡತ್ತೀನಿ, ಏನರ ತಪ್ಪಿದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ, ನಾ ತಿದ್ಕೋತೀನಿ.
ನೀವು ಇದೇ ಥರ ಮಾಡ್ಕೋತೀನಿ ರೀ. Thank you watching for.